5 6 7 8 kiss. ಅಲ್ಲ, ಏನಿಲ್ವಲ್ಲಣ್ಣ, ಹೆಂಗಣ್ಣ ಇದು?
ಬಜರಂಗಿ ಪುಟ್ಟ.
ಅಂಬಾ.
ಎಷ್ಟು ಚೆನ್ನಾಗಿ ಮಾಡ್ತೀವಿ, ಚೆನ್ನಾಗಿರೋರ್ನ ಅಂತ ಕಾಣಿಸೋದಲ್ಲ.
Hi everyone, welcome back to my YouTube channel. I am so excited. ಏನಕ್ಕೆ ಅಂತ ಹೇಳಿದ್ರೆ ಆಲ್ರೆಡಿ ತಮ್ಲೈನ್ ನೋಡಿದ್ದೀರಾ, ನಿಮಗೆ ಗೊತ್ತಾಗಿದೆ ಏನು ಕಂಟೆಂಟ್ ಅಂತ. ಬ್ಯೂಟಿಗೆ ಓಜಿ ಅಂತ ಹೇಳಿದ್ರೆ Soundarya ma'am, and love song ಅಂತ ಹೇಳಿದ್ರೆ ನಮ್ಮ ಕನ್ನಡದಲ್ಲಿ ನಿಮ್ಗೆಲ್ರಿಗೂ ನೆನ್ಪು ಬರೋದು ರವಿಚಂದ್ರನ್ ಸರ್. ಸೊ ಇವರಿಬ್ರು ಕಾಂಬಿನೇಷನ್ಲಿ ಒಂದು ಸಾಂಗ್ ಇದೆ,
ಬಂಗಾರದ ಬೊಂಬೆ ನನ್ನ ಹಾಡು ಕೇಳಮ್ಮ, ನೋವಿಗೆ ಸೂಜಿ ಮದ್ದು ಹಳ್ಳಿ ಹಾಡಮ್ಮ.
ಅದನ್ನು ನಾವಿವತ್ತು ರೀಕ್ರಿಯೇಟ್ ಮಾಡ್ತಾ ಇದ್ದೀವಿ ನಮ್ಮ ಆಸೆ ಸೆಟ್ಟಲ್ಲಿ. ನಿನ್ನೆನೇ ರೆಡಿ ಆಗಿದ್ದೆ, ಅದು ಸರ್ಪ್ರೈಸ್ ಆಗಿ ನನ್ಗೆ ಗೊತ್ತೇ ಇರಲಿಲ್ಲ, ಸಡನ್ ಪ್ಲ್ಯಾನ್ ಅಂತ ಹೇಳಿದ್ರು. ನಿನ್ನೆ ಶೂಟಿಂಗ್ ಮಾಡಬೇಕಾಗಿತ್ತು, ಮಳೆ ಬಂದ ಕಾರಣದಿಂದ ಇವತ್ತು ಪೋಸ್ಟ್ಪೋನ್ ಆಯಿತು. ಜಸ್ಟ್ ಬೆಳಗ್ಗೆಯಿಂದ ಇವರೆಲ್ಲ ಶೂಟಿಂಗ್ ಮುಗಿಸ್ಕೊಂಡು ಬಂದಿದ್ದಾರೆ, ನಾನು ಇವಾಗ ಬಂದೆ. ರೆಡಿ ಆಗೋಣ, ಹೆಂಗಿರುತ್ತೆ ನನ್ನ ಕಾಸ್ಟ್ಯೂಮ್ ಆ್ಯಂಡ್ ಹೇಗೆ ಕಾಣಿಸ್ತೀನಿ ಮತ್ತು ನಮ್ಮ ಸಾಂಗ್ ಶೂಟ್ ಎಲ್ಲ ಹೆಂಗೆ ನಡೆಯುತ್ತೆ ಅಂತ ನಾನು ನಿಮ್ಗೆ ತೋರಿಸ್ತೀನಿ. ಈಗ ಮೇಕಪ್ ಸ್ಟಾರ್ಟ್ ಮಾಡೋಣ. ಹಾಯ್ ಹೇಳಿ ಅಲ್ಲಿ.
ಹಾಯ್,
ಮಹೇಶ್ ಅಂತ ನಮ್ಮ Aase serial ಮೇಕಪ್. ಇವರು ರಕ್ಷಿತಕ್ಕ. ನಿಮ್ಮ ಹೆಸರು ರಕ್ಷಿತಕ್ಕ ಅಲ್ವಾ?
ಹಾಯ್. ಏನೋ ಗೊತ್ತಿಲ್ಲ.
ಸುಮ್ಮನೆ
ನಾವು ಫಸ್ಟ್ ಟೈಮ್ ನಿಮ್ಮ ಜೊತೆ ಮೀಟ್ ಆಗಿರೋದಲ್ವಾ?
No comments, no comments.
ನೋಡಿ, ಇವ್ರು ಕೆಲಸನೇ ಮಾಡೋದಕ್ಕೆ ಬರಲ್ಲ.
ಬರಲ್ಲ,
ನೋಡಿ ನಾನು ಕೆಲಸ ಹೆಂಗೆ ಮಾಡ್ತೀನಿ ಅಂತ.
ಹೊಸ್ದಾಗಿ ಬಂದಿದ್ದಾರೆ, ಹೊಸ್ದಾಗಿ ಬಂದಿದ್ದಾರೆ ಫ್ರೆಂಡ್ಸ್, ಬೇಜಾರು ಮಾಡ್ಕೋಬೇಡಿ, ಅವ್ರಿಗೆ ಗೊತ್ತಾಗಲ್ಲ.
ಅಣ್ಣ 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 ಒಂದೇ ಸೆಕೆಂಡ್ ಅಣ್ಣ ಅಣ್ಣ ಪ್ಲೀಸ್ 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 ಪ್ಲೀಸ್
ನೋಡಿ ಹಿಂಗೇನೆ ಬರೀ ಎಡವಟ್ಟು.
sunscreen ಏನ್ ಮಾತ್ರ ಸನ್ಸ್ಕ್ರೀನ್ ಲೋಷನ್ ಮರಿಬಾರ್ದು, ಮರ್ತೋಗ್ಬಿಟ್ಟೆ. ಅಣ್ಣ ಅಣ್ಣ ಪ್ಲೀಸ್ ಅಣ್ಣ.
ಬಿಡಿ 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 ಬಿಡಿ, ಸಾಕು, ಜಾಸ್ತಿ ಬೇಡ ಬೇಡ ಬೇಡ, ಸಾಕು.
ಡ್ರೈ ಆಗ್ಬೇಕಲ್ಲ.
ಯೂಶಲಿ ಮೀನಾ ಕ್ಯಾರೆಕ್ಟರ್ಗೆ ನೈಲ್ ಪಾಲಿಶ್ ಹಾಕೋ ಆಗಿಲ್ಲ, ಬಟ್ ಇದು ಗೋಲ್ಡ್ ಥೀಮ್ ಇರೋದ್ರಿಂದ ನಾನು ಗೋಲ್ಡ್ ಕಲರ್ ನೈಲ್ ಪಾಲಿಶ್ ಹಾಕೋತಾ ಇದ್ದೀನಿ. ಇನ್ನು ಮೇಕಪ್ ಅರ್ಧವರ್ಧ ಮಾಡ್ತಿದೆ.
ನೇಲ್ ಪಾಲಿಶ್ನ ನೇಲ್ಗೆ ಹಾಕೋಬೇಕು, ಕೈಗಲ್ಲ.
ಬಟ್ಟೆಗೆ ಹೊಲ್ಸ್ಲಾ?
ಬೇಡ ಬೇಡ ಬೇಡ. ಇನ್ನ ಏನು ಗೊತ್ತಾ, ಅದನ್ನ ಹಂಗೆ ಈ ನೇಲಿಂದ ಈ ನೇಲಿಗೆ ಹಿಂಗೆ ಒರೆಸ್ಕೊಂಬಿಡಿ.
ಟಿ ಶರ್ಟ್ ಹಿಂಗೆ.
ಹಂಗೆ ವೇಸ್ಟ್ ಮಾಡಬಾರ್ದು. ಕ್ಲೋಸ್ ಕ್ಲೋಸ್ ಡ್ರೈ ಆಗುತ್ತೆ ಲ್ಯಾಶ್ ಗ್ಲೂ. ಅಯ್ಯ, ಎಂಥ ಕ್ವಾಟ್ಲೆ ಕೊಡ್ತೀರ ನೋಡಿ, ಕ್ಲೋಸ್ ಅಂತ ಓಪನ್ ಮಾಡ್ತಾನೆ ಇರ್ತೀರ. ಓಪನ್ ಓಕೆನಾ?
Done Done.
done.
ಹಾ, ಇಲ್ಲ ಇಲ್ಲ, ಇನ್ನೂ ಇಲ್ಲ, ಇನ್ನೊಂದು ಅರ್ಧ ಗಂಟೆ ಆಗುತ್ತೆ.
ಹ್ಞೂ,
ಅರ್ಧ.
ಅರ್ಧ ಗಂಟೆ ಆಗುತ್ತೆ, ಅರ್ಧ ಗಂಟೆ ಆಗುತ್ತೆ.
ಶೂಟಿಂಗ್ ಮಾಡ್ಕೊಳ್ಳೋದಕ್ಕೆ ಅವರೆಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ಇನ್ನು ನಾನೇ ರೆಡಿ ಆಗಿಲ್ಲ, ಲೇಟ್ ಆಗಿಬಿಟ್ಟಿದೆ.
Look up, look up. ಯಾವಾಗಲೂ ಫಸ್ಟ್ ರೆಡಿ ಆಗಿರ್ತಾರೆ. ಅದು ಇವತ್ತು ಯಾಕಂದ್ರೆ ನಾವು ಬೇಗ ಬಂದ್ವಲ್ಲ, ಅದಕ್ಕೆ ಲೇಟು ಅವ್ರ ಕಡೆಯಿಂದ ಅಂತ ನೀವು ಹಂಗೆ ಅನ್ಕೋಬೇಡಿ, ಬೇಗ ರೆಡಿ ಆಗ್ತಾರೆ ಅಂತ.
ಇವತ್ತೆಲ್ಲ
ಪಾಪ
ಅಕ್ಕ ಇಲ್ಲಿ ಬಂದು ಹೇಳಿ ಅಕ್ಕ ಪಾಪ ಅಂತ. ಅಕ್ಕ ಬನ್ನಿ ಅಕ್ಕ ಇಲ್ಲಿ. ಅಕ್ಕ ನಮ್ಮ ಪಾಪ ಅಲ್ವಾ?
ಪಾಪ ಅಲ್ಲ,
ನೋಡಿ, ಈ ಲೈಟಿಂಗ್ ಹೆಂಗಿದೆ, ಆ ಲೈಟಿಂಗ್ ಹೆಂಗಿದೆ, ತುಂಬ ಹೊಡೆಯುತ್ತೆ.
ಅಲ್ವಾ?
ಯಾಕಂದ್ರೆ ಅದು ಕಲರ್ ಇದೆಲ್ಲ ಆಗಿರಲ್ವಲ್ಲ, ಫಿಲ್ಟರ್ ಇರಲ್ಲ.
ಚಿಂಗಿ ಚಿಂಗಿ ಥರ ಕಾಣಿಸ್ತಾ ಇದ್ದೀನಿ.
ಇದು ಯಾವ ಕೊಂಡೆ ಇದು?
ಅದೇ ಹಾ ಹೂ ಅಂತ ಬರ್ತದೆ ಗೊತ್ತಾ, ಅಂತ ಏನಂತಾರೆ ಅವ್ರನ್ನ, ನನ್ಗೆ ಗೊತ್ತಾಗ್ತಿಲ್ಲ ಅವ್ರ ಹೆಸರು.
ನೇಪಾಲಿ.
ಹಾ, ನೇಪಾಳೀಸ್ ಥರ ಕಾಣಿಸ್ತಾ ಇದೆ. ಬೇಗ
ಯಾವ ನೇಪಾಲಿ ಥರ ಕಾಣ್ತಿದ್ದೀರಿ ನೀವು?
ಅಲ್ಲಿ ಇರಿ ಇರಿ.
ಅಯ್ಯಪ್ಪ, ಹಂಗೆ ಹೋಗ್ಬಿಡಿ ರೋಡ್ಗೆ, ಭಯ ಪಡ್ಕೊಂಡ್ಬಿಡ್ತಾರೆ. ಬೇರೆ ತಲೆ ಮೇಲೆ ಯಾವ್ದೋ.
ಇದು ನೋಡೋದಕ್ಕೆ ಮಾತ್ರ ಹಿಂಗೆ ಅನಿಸ್ತದೆ, ಮೇಕಿಂಗ್ ಅಲ್ವಾ, ಸೊ ಹೋಗ್ತಾ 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 ಫಿನಿಶಿಂಗ್ ನೀಟಾಗಿ ಬರುತ್ತೆ, ಚೆನ್ನಾಗಿ ಬರುತ್ತೆ.
ಯಾವುದೋ ಗೋಪುರ ಇಟ್ಟಂಗೆ ಇರುತ್ತೆ.
ನೋಡಿ ಹೆಂಗೆ ಹೆಂಗೆ ನಿಮ್ಗೆ ಚೆನ್ನಾಗಿ ರೆಡಿ ಮಾಡ್ತೀವಿ ಅಂದ್ರೆ ಅಂದ್ರೆ ಅಂದ್ರೆ
ಮುಂದೆ ಹೋಗಿ, ಹಿಂದೆ ಬನ್ನಿ.
ಎಷ್ಟು ಚೆನ್ನಾಗಿ ಮಾಡ್ತೀವಿ ಚೆನ್ನಾಗಿರೋರ್ನ ಅಂತ ಕಾಣಿಸೋದಲ್ಲ.
ಅದು ವಿಡಿಯೋ ರೆಕಾರ್ಡ್ ಆಗ್ತಿದೆ ಅಂತ ಹೀಗೆಲ್ಲ ಮಾತಾಡ್ತಿದ್ದಾರೆ, ಅಡ್ಜಸ್ಟ್ ಮಾಡ್ಕೋಬೇಕಷ್ಟೇ, ಏನು ಮಾಡೋಕ್ಕಾಗಲ್ಲ.
ಅದು ವಿಡಿಯೋ ಅಂದರೆ ಸ್ವಲ್ಪ ಹುಚ್ಚು.
ನಾನು ರೆಡಿ ಆಗ್ತಾ ಇದ್ದೀನಿ. ನನ್ನ ಕಾಸ್ಟ್ಯೂಮ್ ಅಥವಾ ಜುವೆಲ್ಸ್ ಎಲ್ಲ ಫೈನಲ್ ಆಗಿದೆ. Neenadದು ಏನು ಕತೆ ಅಂತ ಗೊತ್ತಿಲ್ಲ, ನೋಡೋಣ.
ಅಲ್ಲ ಅಣ್ಣ, ಏನಿಲ್ವಲ್ಲ ಅಣ್ಣ, ಹೆಂಗಣ್ಣ ಇದು?
ಪುಟ್ಟ ಅಂಬಾ ಅಂಬಾ
ಅಂಬಾ ಅಂಬಾ.
ನಾನು ಸಿಪಾಯಿ ರವಿಚಂದ್ರನ್ ತರ ಕಾಣಿಸ್ತಲ್ಲ, ಶ್ರೀರಾಮಚಂದ್ರ ರವಿಚಂದ್ರನ್. ಸುಂದರಿ ಸುಂದರಿ ಸುರ ಸುಂದರಿ ಸುಂದರಿ ಸುರ.
ಎಸ್, ಮೇಕಪ್ ಆ್ಯಂಡ್ ಜುವೆಲ್ಸ್ ಎಲ್ಲ ಸೆಟ್ ಆಯಿತು. ಯಾ, ಮೇಕಪ್ ಆ್ಯಂಡ್ ಜುವೆಲ್ಸ್ ಎಲ್ಲ ಸೆಟ್ ಆಯಿತು. ಈಗ ಕಾಸ್ಟ್ಯೂಮ್ ಹಾಕೊಂಬೇಡ. ಎಸ್, ರೆಡಿ.
ಲಿಪ್ ಗ್ಲಾಸ್ ಹಾಕೊಳ್ಳಿ. ಹಲೋ, ಲಿಪ್ಸ್ಟಿಕ್ ಇದಿಲ್ಲ, ಶೇಪ್ ಇಲ್ಲ.
ಹಾ ಹೌದು,
ಏನ್ ರೆಡಿ? ಹೆಂಗಾದ್ರೆ ಹೆಂಗ್ ಮಾಡ್ಕೊಂಬಿಟ್ಟು ರೆಡಿ ಅಂತ ಲಿಪ್ಸ್ಟಿಕ್ ಶೇಪ್ ಮಾಡ್ಕೊಳ್ಳಿ ಫಸ್ಟು.
ಕರೆಕ್ಟಾಗಿದೆ.
ಇಲ್ಲ.
ಎಸ್, ಇದು ನನ್ನ ಫೈನಲ್ ಲುಕ್. ಹೇಗೆ ಕಾಣಿಸ್ತಾ ಇದ್ದೀನಿ ಕಮೆಂಟ್ ಮಾಡಿ. ಅವರಷ್ಟು ಚೆನ್ನಾಗಿ ಕಾಣಿಸ್ತಿಲ್ಲ, ಬಟ್ ಟ್ರೈ ಮಾಡಿದ್ದೀನಿ. ಇವರು ಹೆಲ್ಪ್ ಮಾಡಿದ್ದಾರೆ, thank you.
ಬಿಸಿ ತಗೋತಾನ ಕಣ ಚಳಿ ಅಂತ.
5, 6, 7, 8.
Okay, ready.
Ready? Sound. Camera.
Rolling.
5, 6, 7, 8. Kiss.
Okay.
Yes, finally ಮುಗಿಸಿದ್ವಿ. ಹೆಂಗಿತ್ತು? ಹೆಂಗನ್ಸ್ತು?
ಮೇಡಮ್ ಬಿಡ ಬಿಡ ಬಿಡ, ಯಾರಿಗ್ ಬಿಡ? ಸಾದಾ ಬಿಡ, ಸ್ವೀಟ್ ಬಿಡ, ಮಾವ ಮಾವ ಯಾರಿಗ್ ಬೇಕು?
ಇದು ಬಿಟ್ಟು ನೀನ್ ಆ ಥರ ಕಾಣಿಸ್ತಿದ್ದೆ, ನಾನೇನ್ ಹಂಗೆ ಕಾಣಿಸ್ತಿಲ್ಲ, ನಾನು ಚೆನ್ನಾಗೇ ಕಾಣಿಸ್ತಾ ಇದ್ದೀನಿ.
ಓಕೆ ಮೇಡಮ್, ಹೇಳಿ ಹೇಳಿ, ಯಾರಿಗೆ ಯಾರಿಗೆ ಎಳ್ಳೀರಿ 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 ಎಳ್ಳೀರಿ. ಕಾಣಿಸ್ತದ ನಾನು?
ಹಂಗೇನ್ ಕಾಣಿಸ್ತಿಲ್ಲ, ಚೆನ್ನಾಗೇ ಕಾಣಿಸ್ತಾ ಇದೆ. ಹಿಂಗಿತ್ತು ಟೋಟಲ್ ಎಕ್ಸ್ಪೀರಿಯನ್ಸ್ ಅಂಡ್ ನನ್ ಜೊತೆ ಮಾಡಿದ್ದು
ಚೆನ್ನಾಗಿತ್ತು. ಬೇಗ ಬೇಗ ಮುಗಿದೋಯ್ತು. ಇನ್ನೂ ಸ್ವಲ್ಪ ಜಾಸ್ತಿ ಹೊತ್ತಿರುತ್ತೆ ಅಂತ ಅನ್ಕೊಂಡಿದ್ದೆ, ಆದರೆ ಬೇಗ ಮುಗಿದೋಯ್ತಲ್ಲ.
2 minutes 10 second ಅಷ್ಟೇ ಸಾಂಗ್ ಶೂಟ್ ಆಗಿತ್ತು, ಅದರಿಂದ ಇತ್ತು ಬೇಗ
ಶೂಟ್ ಆಗಿದ್ದು ಒಂದು 2 ಅವರಲ್ಲಿ 3 ಅವರಲ್ಲಿ ಮಾಡ್ಬಿಟ್ರು ಪಾಟ್ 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 ಅಂತ.
ಚೆನ್ನಾಗಿತ್ತು.
ಈಗ ಸಮಯ 10 ಗಂಟೆ 5 ನಿಮಿಷಗಳು. ಇದು ನನ್ನ ವಾಲ್ಪೇಪರು, ಎಲ್ಲ ನೋಡ್ಕೋಬಹುದು.
ಅವರೇ ನೀನ್ ಕೇಳಿಲ್ಲ, ಇಲ್ಲ ಯಾರು ಕೇಳ್ತಿಲ್ಲ ನೀನು ವಾಲ್ಪೇಪರ್ ತೋರಿಸು ಅಂತ.
Okay, bye friends, take care. ಜಾಸ್ತಿ ಪ್ರಿಯಾಂಕನ ವಿಡಿಯೋಸ್ ನೋಡಕ್ ಹೋಗ್ಬೇಡಿ, ತುಂಬಾ ಅಡಿಕ್ಟ್ ಆಗ್ಬಿಡ್ತೀರಾ. Okay, bye bye.
Oh, thank you, thank you. So ಇದು ಟೋಟಲ್ ಔಟ್ಪುಟ್ಟಿಗೆ ಮೇನ್ ರೀಸನ್ನು ಇವರೇ. Thank you so much. ಏನಕ್ಕಂದ್ರೆ ಇದನ್ನೆಲ್ಲ ತುಂಬ ಕಷ್ಟಪಟ್ಟು ಇದನ್ನೆಲ್ಲ ತುಂಬ ಇದೆಲ್ಲ ಫುಲ್ ಡ್ರೆಸ್ ಎಲ್ಲ ಸ್ವಲ್ಪ ಟೈಟ್ ಇತ್ತು, ಎಲ್ಲ ಅಡ್ಜಸ್ಟ್ ಮಾಡಿ ಹೇರ್ ಸ್ಟೈಲ್ ಎಲ್ಲ ಅವರೇ ಈ ಥರ ಎಲ್ಲ ಐಡಿಯಾ ಮಾಡಿ ತುಂಬ ಚೆನ್ನಾಗಿ ನನಗೆ ಮೇಕ್ ಓವರ್ ಥರನೇ ಮಾಡಿದ್ರು. Thank you so much. ಹೇಗೆ ಕಾಣಿಸ್ತಿದೆ ಅಂತ ಕಮೆಂಟ್ ಮಾಡಿ. ಆ್ಯಂಡ್ I hope ಈ ವಿಡಿಯೋನ ಎಲ್ಲರೂ ಎಂಜಾಯ್ ಮಾಡಿದ್ದೀರಾ ಅಂತ ನಾನು ಅನ್ಕೊತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಬಾಯ್ ಬಾಯ್, ಗುಡ್ ನೈಟ್.